ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೇನೆ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ್ರಿ. ಇವತ್ತಿನ ರೆಸಿಪಿಯೊಳಗೆ ನಾನು ತರಕಾರಿ ಪಲ್ಯ ಅಂದರೆ ವೆಜಿಟೇಬಲ್ ಸಾಗುನ ಮಾಡತ್ತೀನಿ. ಹೆಂಗೆ ಮಾಡೋದು ಅಂತಂದು ನೋಡೋಣ್ರಿ. ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡ್ರಿ. ಅದಕ್ಕೆ ಸ್ವಲ್ಪ ಕಟ್ ಮಾಡಿದಂತಹ ಕೊಬ್ಬರಿ ಹಾಕ್ಕೊಳಕತ್ತೀನಿ. ಅದಕ್ಕೆ ಹಸಿ ಕೊಬ್ಬರಿನ ಆಗ್ಬೇಕು ನೋಡ್ರಿ. ಹಸಿ ಕೊಬ್ಬರಿ ಹಾಕ್ಕೊಂಡೀನಿ. ಹಾಗೆ ಒಂದು ಐದಾರು ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಸ್ವಲ್ಪ ಪುಟಾಣಿ ಹಾಕ್ಕೊಂಡೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದ್ರೆ ಶುಂಠಿ ಬೆಳ್ಳುಳ್ಳಿ ಫ್ರೆಶ್ ಆಗಿರೋದನ್ನು ಹಾಕೋರಿ. ಒಂದು ಏಲಕ್ಕಿ, ಎರಡು ಲವಂಗ, ಎರಡು ಚಕ್ಕೆನ ಹಾಕ್ಕೊಳಕತ್ತೀನಿ ರೀ. ಇದಕ್ಕೆ ಸ್ವಲ್ಪ ತೊಳೆದಿಟ್ಟಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳಕತ್ತೀನಿ. ಪುದೀನ ಸೊಪ್ಪು ಇತ್ತು ಅಂತಂದ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು ರೀ ನೀವು. ನನ್ನ ಹತ್ರ ಪುದೀನ ಇರಲಿಲ್ಲ, ಸೊ ಅದಕ್ಕೆ ನಾನು ಹಾಕಿದ್ದಿಲ್ಲ. ಪುದೀನ ಸೊಪ್ಪು ಕೂಡ ಇದ್ದರೆ ಕೊತ್ತಂಬರಿನ ಆದಷ್ಟು ಜಾಸ್ತಿನ ಯೂಸ್ ಮಾಡಿರಿ. ಪುದೀನ ಸೊಪ್ಪು ಇಲ್ಲ ಅಂತಂದ್ರೆ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ಕೋಬೋದು. ಇದಕ್ಕೆ ನೀರು ಹಾಕ್ಲಾರ್ದನೇ ನಾವು ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಥರ ನಾವು ಇದನ್ನು ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ರಿ. ಅದಾದ ನಂತರ ಇದಕ್ಕೆ ನೋಡ್ರಿ, ಒಗ್ಗರಣೆಗೆ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡೀನಿ. ಒಂದು ಕಡಾಯಿನ ಬಿಸಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ನಾನು ಇದಕ್ಕೆ ಸೋಂಪು ಕಾಳು, ಅಂದರೆ ನಮ್ಮ ಕಡೆ ಏನಂತಾರೆ ರೀ ಅಂದ್ರೆ ಬಡೆ ಸೋಪು ಅಂತಾರೆ ರೀ ಇವಕ್ಕೆ. ಬಡೆ ಸೊಪ್ಪು ಹಾಕ್ಕೊಂಡೇನಿ ರೀ. ಒಂದು ಚಿಟ್ಕಿಕಿನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೇನಿ ರೀ. ಅವನು ಭಾಳ ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ಅದಾದಮೇಲೆ ಒಂದು ಪಲಾವ್ ಎಲೆನ ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳಕತ್ತೇನೆ ರೀ. ಒಂದು ಎರಡು ಪೀಸ್ ಮಾಡಿಕೊಂಡು ಹಾಕ್ಕೊಳಕತ್ತೀನಿ. ದೊಡ್ಡದಿತ್ತು ಅದು ಎಲೆ, ಅದಕ್ಕೆ ಒಂದು ಎರಡು ಪೀಸ್ ಕಟ್ ಮಾಡ್ಕೊಂಡು ಹಾಕ್ಕೊಳತ್ತೀನಿ. ಅದಕ್ಕೆ ಒಂದು ಅರ್ಧ ಉಳ್ಳಾಗಡ್ಡಿ ತೊಗೊಂಡಿದ್ನಿ ರೀ ನಾನು. ಉಳ್ಳಾಗಡ್ಡಿನ ಚಂದಂಗೆ ಎಣ್ಣೆ ಒಳಗೆ ಬಾಡಿಸ್ಕೊಂಡು ಬಿಡೋಣ್ರಿ. ಚಂದಂಗೆ ಎಣ್ಣೆ ಒಳಗೆ ಬಾಡಿದ ನಂತರ ಇದಕ್ಕೆ ಒಂದು ಟೊಮ್ಯಾಟೊ ತೊಗೊಂಡೇನಿ ರೀ ನಾನು. ಇದು ಎಣ್ಣೆ ಒಳಗೆ ಚಂದಂಗೆ ಹಸಿ ವಾಸನೆ ಹೋಗ್ಬೇಕ್ರಿ, ಅಲ್ಲಿ ಮಟ್ಟ ಚಂದಂಗೆ ಹುರ್ಕೊಂಬಿಡೋಣ್ರಿ ನಾವು. ಅದಾದ್ಮ್ಯಾಗ ಒಂದು ಟೊಮ್ಯಾಟೊ ತೊಗೊಂಡಿನಿ ನಾನು. ಈ ತರಕಾರಿ ಪಲ್ಯ ಅಂದ್ರೆ ಈ ವೆಜಿಟೇಬಲ್ ಸಾಗು ಮಾಡೋಕೆ ಮೊದಲಿಗೆ ನಾನು ಕ್ಯಾರೆಟ್ ಮತ್ತು ಬೀನ್ಸ್, ಈ ಆಲೂಗಡ್ಡಿನ ಎಲ್ಲದನ್ನು ಸ್ವಲ್ಪ ನೀರು ಮತ್ತು ಉಪ್ಪು, ಅರಿಶಿನ ಇದೆಲ್ಲದನ್ನು ಹಾಕಿ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ ರೀ ಮೊದಲಿಗೆ. ಇದನ್ನು ನಾವು ಮೊದಲೇ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ಈಸಿ ಆಗುತ್ತೆ ರೀ ನಮ್ಗೆ. ನೀವೇನಾದರೂ ಬೆಳಗ್ಗೆ ಮಾಡ್ತೀರಿ ಅನ್ನೋದಾದರೆ ಈ ವೆಜಿಟೇಬಲ್ ಎಲ್ಲನೂ, ಈ ತರಕಾರಿ ಎಲ್ಲನೂ ನಾವು ನೀರೊಳಗೆ ಕುದಿಸಿ ಇಟ್ಕೊಂಡು ಫ್ರಿಜ್ನೊಳಗೆ ಇಟ್ಕೊಂಡ್ವಿ ಅಂದ್ರೆ ಬೆಳಗ್ಗೆ ಬೇಗನೆ ನಾವು ಬ್ರೇಕ್ಫಾಸ್ಟ್ಗೆ ಮಾಡೋದಕ್ಕೆ ಈಸಿ ಆಗುತ್ತೆ ನೋಡಿರಿ. ಇವಾಗ ನೋಡಿರಿ, ನಾನು ಟೊಮ್ಯಾಟೊ ಹಣ್ಣು ಕೂಡ ಚಂದಂಗೆ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಂಡೇನಿ ರೀ. ಅದಾದ್ಮ್ಯಾಗ ಈ ಪೇಸ್ಟ್ ತಯಾರು ಮಾಡಿಟ್ಕೊಂಡಿದ್ವಲ್ಲ ರೀ ನಾವು, ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಇದಕ್ಕೆ ಹಾಕಿ ಚಂದಂಗೆ ಒಂದ್ಸತಿ ಮಿಕ್ಸ್ ಮಾಡ್ತೇನೆ ರೀ. ಎಣ್ಣೆ ಒಳಗನ ಚಂದಂಗೆ ಇದನ್ನು ಬಾಡಿಸ್ಕೋಬೇಕ್ರಿ ನಾವು ಚಮಚಲ್ಲೇ, ಕೈ ಬಿಡ್ಲಾರ್ದಂಗೆ, ಯಾಕಂದ್ರೆ ತಳ ಹಿಡಿತೈತ್ರಿ. ಸೊ ಅದಕ್ಕಂತೇಳಿ ಚಂದಂಗೆ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಅದಾದ್ಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ಅದಕ್ಕಿಂತ ಮೊದಲು ನಾವು ಕುದಿಸಿ ಇಟ್ಟಿರುವಂತಹ ಈ ತರಕಾರಿ ಎಲ್ಲನೂ ಹಾಕ್ಕೊಂಬಿಡೋಣ್ರಿ ಇದಕ್ಕೆ. ಮತ್ತು ನಾನು ಹೂಕೋಸನ್ನು ಕೂಡ ಒಂದು ಸ್ವಲ್ಪ ಉಪ್ಪಿನ ನೀರಿನೊಳಗೆ ಸಪ್ರೇಟಾಗಿ ಬೇಯಿಸಿ ಇಟ್ಕೊಂಡಿನ್ರಿ ನಾನು. ಎಲ್ಲದನ್ನು ಒಟ್ಟಿಗೆ ಹಾಕಕ್ಕೆ ಹೋಗ್ಬೇಡ್ರಿ. ಈ ರೀತಿ ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್ ಅಷ್ಟೇ ಒಂದು ಕಡೆ ಬೇಯಿಸಿ ಇಟ್ಕೋರಿ. ಅದಾದ ನಂತರ ನಾನು ಇಲ್ಲಿ ಹೂಕೋಸನ್ನ ಸಪ್ರೇಟಾಗಿ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ ರೀ ನಾನು. ಸ್ವಲ್ಪ ಮಾಡೋದಕ್ಕೆ ಲೇಟ್ ಆಗ್ಬೋದು. ಬಟ್ ಇದನ್ನೆಲ್ಲ ನೀವು ನೈಟ್ ಮಾಡಿಟ್ಕೊಂಡ್ರಿ ಅಂತಂದ್ರೆ ಅಥವಾ ಬೆಳಗ್ಗೆನ ಈ ರೀತಿ ಟೈಮ್ ಇದ್ದಾಗ ಮಾಡಿಟ್ಕೊಂಡ್ರಿ ಅಂದ್ರೆ ಆರಾಮಾಗಿ ನಾವು ಇದನ್ನು ಈ ಪಲ್ಯನ ಮಾಡ್ಕೋಬೋದು. ಇದು ಚಪಾತಿಗೆ ಅಥವಾ ಪೂರಿಗೆ ಅಂತೂ ಮಸ್ತ್ ಆಕೈತೆ ನೋಡ್ರಿ ಇದು ಪಲ್ಯ. ಈಗ ಅದನ್ನು ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದು ಚಂದಂಗೆ ಮಿಕ್ಸ್ ಆದ ನಂತರ ನಾನು ಇದಕ್ಕೆ ರುಬ್ಬಿಟ್ಟಿರುವಂತಹ ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ನೀರು ಹಾಕ್ಕೊತೀನಿ ರೀ. ಅದೇ ನೀರನ್ನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ನೋಡ್ರಿ, ತೆಳು ಬೇಕಂದ್ರೆ ತೆಳು ಮಾಡ್ಕೋರಿ, ಸ್ವಲ್ಪ ಗಟ್ಟಿ ಬೇಕು ಅಂತಂದ್ರೆ ಸ್ವಲ್ಪನ ನೀರು ಹಾಕ್ಕೊಂಡು ನೀವು ಒಂದು ಸ್ವಲ್ಪ ಒಂದೆರಡು ನಿಮಿಷ ಕುದಿಸ್ಕೊಂಡ್ಬಿಡಿ. ಇದೆಲ್ಲದೂ ತರಕಾರಿ ಆಲ್ಮೋಸ್ಟ್ ಕುದ್ದ ಬಿಟ್ಟೈತ್ರಿ ಇದು. ಅದಕ್ಕೋಸ್ಕರ ನಾನೇನು ಜಾಸ್ತಿ ಹೊತ್ತೇನು ಕುದಿಸ್ಕೊಳಂಗಿಲ್ಲ, ಸ್ವಲ್ಪ ನೀರು ಹಾಕಿ ಒಂದು ಕುದಿ ಬರೋ ತನಕ ಕುದಿಸ್ಕೊತೀನಿ ನಾನು. ಇದಕ್ಕೆ ಮೇಲ್ಗಡೆ ನೀವು ಕಸ್ತೂರಿ ಮೆಂತ್ಯ ಇತ್ತು ಅಂತಂದ್ರೆ ಅದನ್ನು ಹಾಕೋರಿ, ನಾನು ಸ್ಕಿಪ್ ಮಾಡೀನಿ, ನೀವು ಇತ್ತು ಅಂತಂದ್ರೆ ಹಾಕೋರಿ. ಅದಾದ್ಮ್ಯಾಗ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳಕತ್ತೇನೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ ಇದು. ನಾನು ಪೂರಿ ಜೊತೆ ಸರ್ವ್ ಮಾಡ್ತೀನಿ ರೀ ಇದನ್ನು. ಪೂರಿ ಜೊತೆ ಸಖತ್ತಾಗಿರುವಂಥ ಕಾಂಬಿನೇಷನ್ ಇದು, ಮಸ್ತ್ ಆಗಿತ್ತು ರೀ ಇದು. ಇದಕ್ಕೆ ನೋಡ್ರಿ 1.5 ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹೆಚ್ಚಾದರೂ ಟೇಸ್ಟ್ ಹೊಕ್ಕೈತಿ, ಕಡಿಮೆ ಆದ್ರೂ ಟೇಸ್ಟ್ ಹೊಕ್ಕೈತ್ರಿ ಇದ್ರದ್ದು. ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೋರಿ. ಸೇರಿಸ್ಕೋಬೇಕಾದ್ರೆ ಸ್ವಲ್ಪ ಟೇಸ್ಟ್ ನೋಡಿ ಸೇರಿಸ್ಕೋರಿ. ಅದಾದ ನಂತರ ಇದಕ್ಕೆ ಒಂದು ಮುಚ್ಚಳನ ಮುಚ್ಚಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊತೀನಿ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದ ನೋಡಾತ್ತೀರಿ ನೋಡ್ರಿ, ಅವರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಹಾಕುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್, ಹೊಸ ಅಡ್ಗೆ ವಿಡಿಯೋದ ನೋಟಿಫಿಕೇಷನ್ ಏನಾರ ನಿಮ್ಗೆ ಬರ್ತೈತೆ ರೀ. ಮೊದಲು ನೀವು ನಂದು ವಿಡಿಯೋ ನೋಡ್ಬೋದು. ನೋಡ್ರಿ, ಇಲ್ಲೇ ಒಂದು ಕುದಿ ಕುದ್ದೈತಿ. ಇದನ್ನು ಪೂರಿ ಜೊತೆ ನಾನು ಸರ್ವ್ ಮಾಡ್ತೀನಿ. ಪೂರಿ ಕೂಡ ಗೋಧಿ ಹಿಟ್ಟಿನ ಪೂರಿ ಮಾಡ್ಕೊಂಡಿದ್ದೆ. ಗೋಧಿ ಹಿಟ್ಟಿನ ಪೂರಿ ಜೊತೆಗೆ ಈ ವೆಜಿಟೇಬಲ್ ಸಾಗು ತುಂಬಾ ಪರ್ಫೆಕ್ಟ್ ಆಗಿತ್ತು ಅಂತ ಹೇಳ್ಬೋದು. ಭಾಳ ಟೇಸ್ಟ್ ಆಗಿತ್ತು. ಹಾಗಂದ್ರೆ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಹಾಕೇನ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. ನನ್ನ ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.